ಎಲ್ಲರಿಗೂ ನಮಸ್ಕಾರ. ನಮ್ಮ ಚಿಕ್ಕಬಳ್ಳಾಪುರ district Chintamani town police station ಲಿಮಿಟ್ಸಲ್ಲಿ ಇವತ್ತು ಗೌರ್ಮೆಂಟ್ ಹಾಸ್ಪಿಟಲ್ ಹತ್ರ ಒಂದು ಮರ್ಡರ್ ಕೇಸ್ ರಿಪೋರ್ಟ್ ಆಗಿದೆ ಈವ್ನಿಂಗ್. ಈ ಕೇಸಲ್ಲಿ ವಿಕ್ಟಿಮ್ ಅವ್ರದ್ದು ಹೆಸರು ಅರ್ಬಾಜ್. ಅವರು ಫ್ರೂಟ್ ಅಂಗಡಿಯಲ್ಲಿ ಕೆಲಸ ಮಾಡ್ತಾರೆ ಸೇಲ್ಸ್ಮನ್ ಆಗಿ. ಆ, ಮತ್ತೆ ಆ, ಈ ಕೇಸಲ್ಲಿ ಅಕ್ಯೂಸ್ಡ್ ಯಾರು ಇದ್ದೀರಾ ಫರದ್, ಅವರು ಕೂಡ ಫ್ರೂಟ್ ಅಂಗಡಿ ಪಕ್ಕದಲ್ಲಿ ಇನ್ನೊಂದು ಅಂಗಡಿ ಇದೆ, ಆ ಅಂಗಡಿಯಲ್ಲಿ ಫ್ರೂಟ್ ಅಂಗಡಿಯಲ್ಲಿ ಅವರು ಕೂಡ ಸೇಲ್ಸ್ಮನ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ಇಬ್ರು ಜನದು ರೆಗ್ಯುಲರ್ ಆಗಿ ಏನಾದರೂ ಸಣ್ಣ ಪುಟ್ಟ ವಿಷಯಕ್ಕೆ ಸಿಲಿ ಆ, ವಿಷಯ ಬಗ್ಗೆ ಏನಾದರೂ ಮಾತುಕತೆ ಆಗ್ತಾ ಇತ್ತು, ಫ್ರೆಂಡ್ಶಿಪ್ ಥರ. ಬಟ್ ಇವತ್ತು ಏನಾದರೂ ಸೀರಿಯಸ್ ಆಗಿ ಸ್ಕಫಲ್ ಆಗಿ ಇವರು ಫರದ್ ಅವ್ರಿಗೆ ಒಂದು ಸೀಸರಿಂದ, ಕೆಂಚಿಯಿಂದ ಅವ್ರಿಗೆ ನೆಕ್ ಮೇಲೆ ಅಟ್ಯಾಕ್ ಮಾಡಿದಾರ. ನೆಕ್ ಮೇಲೆ ಅವ್ರದ್ದು ಇಂಜುರಿ, ಶಾರ್ಪ್ ವೆಪನಿಂದ ಇಂಜುರಿ ಆಗಿ ಅವ್ರದ್ದು ಹಾಸ್ಪಿಟಲಲ್ಲಿ ಡೆತ್ ಆಯಿತು ಅರ್ಬಾಜ್ದು. ಕೇಸಲ್ಲಿ ಆರೋಪಿ ಯಾರು ಇದ್ದಾರ ಫರದ್, ಅವರಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ ಈ ಕೇಸಲ್ಲಿ. ಆ, ಮತ್ತೆ ಬೇರೆ ಯಾವುದು ಎಂಗಲ್ ವಗೇರ ಇದೆ ಈ ಕೇಸಲ್ಲಿ, ಅದನ್ನು ಕೂಡ ಬೇಗ ಪತ್ತೆ ಮಾಡ್ತೀವಿ.
ಸರ್, ಈ ಹಿಂದೆ
ಸಿನ್ಸ್ ಈಗ ಜಸ್ಟ್ ಟೂ ಅವರ್ಸ್ ಆಯಿತು ಕೇಸ್ ಆಗಿ, ಡೆಫಿನೆಟ್ಲಿ ಬೇರೆ ಯಾವುದು ಎಂಗಲ್ ಇದೆ ಅದು ನಾವು ಪತ್ತೆ ಮಾಡ್ತೀವಿ. ಬಟ್ ನಮ್ಮ ಮಾಹಿತಿ ಪ್ರಕಾರ ಅಕ್ಕಪಕ್ಕ ಅಂಗಡಿ ಇತ್ತು. ಫಸ್ಟ್ ಏನು ಕಾಂಪಿಟೇಷನ್ ಮಾಡ್ತಾರೆ, ಯಾರು ಯಾರ ಹತ್ರ ಎಷ್ಟು ಕಸ್ಟಮರ್ ಬರ್ತಾರೆ, ಈ ಕಾರಣ ಬಗ್ಗೆ ಮಾತುಕತೆ ಆಗ್ತಾ ಇತ್ತು. ಮತ್ತೆ ಸೇಮ್ ಏಜ್ ಇದೆಯಾ ಅಥವಾ ಏನಾದರೂ ಪ್ರತಿದಿನ ಏನಾದರೂ ಮಾತಾಡ್ತಾರೆ, ಆರ್ಗ್ಯುಮೆಂಟ್ಸ್ ಮಾಡ್ತಾರೆ, ಈ ಥರ ಇದೆಯಾ? ಬಟ್ ಬೇರೆ ಯಾವುದು ರೀಸನ್ ಇದೆ ಅದನ್ನು ಕೂಡ ನಾವು ಪತ್ತೆ ಮಾಡ್ತೀವಿ.
ಈ.
ಈಗ ನಮ್ಮ ಪ್ರಕಾರ ಇಬ್ರು ಜನದು ಜಗಳ ಆಯಿತು. ಒಬ್ರು ಒಬ್ರು ಆರೋಪಿ ಇದ್ದಾರ, ಒಬ್ರು ವಿಕ್ಟಿಮ್ ಇದ್ದಾರ, ಅಲ್ಲಿ ಇಬ್ರು ಜನದು ಇನ್ವಾಲ್ವ್ಮೆಂಟ್ ಇದೆ. ಬಟ್ ಬೇರೆ ಯಾರ್ದು ಬ- ಭಾಗಿಯಾಗಿದ್ದಾರೆ ಈ ಕೇಸಲ್ಲಿ, ಅವರಿಗೆ ಪ- ಕೂಡ ಪತ್ತೆ ಮಾಡ್ತೀವಿ.
ಮಾಡ್ತಾ ಇದ್ದಾರೆ ಏನು ಸರ್?
ಆ, ಈ ಥರ ಇದೆ ತೋ ನಾವು ಇಂಟರೋಗೇಷನ್ ಮಾಡಿ ಆ, ಮತ್ತೆ ಆ, ಅಕ್ಕಪಕ್ಕ ಸಿನ್ಸ್ ಮಾರ್ಕೆಟ್ ಏರಿಯಾದ C T C C T V footage ವಗೇರ ಕೂಡ ಸಿಗುತ್ತೆ. ಅಕ್ಕಪಕ್ಕದಿಂದ ಮಾಹಿತಿ ಕಲೆಕ್ಟ್ ಮಾಡಿ, ಆ, ಅಂಗಡಿದವರದಿಂದ ಮಾಹಿತಿ ಕಲೆಕ್ಟ್ ಮಾಡಿ ಮುಂದೆ ಹೋಗ್ತೀವಿ ಈ ಕೇಸಲ್ಲಿ.